ಏ ಚಾಲ್ ದಿಯೋ. ಏ ರಮತಲ್ಲ ಇಲ್ಲಪ್ಪ. ಮಂಜಣ್ಣ.
ಬಂಧುಗಳೇ ಮತ್ತು ಆತ್ಮೀಯರೇ, ಈ ದಿನ ಒಳ್ಳೆಯ ಸುಖ ದಿನ ಮತ್ತು ಇವರಿಗೂ ನಮ್ಮ ಆ, ಕ- ರಾಜ್ಯಾಧ್ಯಕ್ಷರಾದ ಇವರ ಹುಸೇನ್ ತಾಲೂಕು ಅಧ್ಯಕ್ಷರಾದ ಹುಸೇನ್ ಸಾಹೇಬರಿಗೆ ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಅಭಿನಂದಿಸುತ್ತಾ ಇವರಿಗೆ ಈ ಒಂದು ಸುಖ ಇದೇ ಮಾಡ್ತಾ ಇದ್ದೀವಿ ನಾವು ಹುಟ್ಟುಹಬ್ಬ.
ತಾಲೂಕು ಅಧ್ಯಕ್ಷ.
ಅದಕ್ಕೆ ಇನ್ನೂ ದೇವರು ಆಯು ಆರೋಗ್ಯ ಕೊಟ್ಟು ಇನ್ನ ಹತ್ತು ಬೆಳೆ ಬೆ- ಬೆಳೆಯಲಿ, ಹತ್ತೆ ಬೆ- ಎತ್ತರಕ್ಕೆ ಬೆಳೆಯಲಿ ಅಂತ ಆಶೀರ್ವದಿಸ್ತಾ ಈಗ ಇಂಪಾರ್ಟೆಂಟ್ ಎರಡು ಮಾತು ಹೇಳ್ತೀನಿ. ಮೊದಲು ಇದ್ದಿದ್ರು ಸೌಕಾರರು, ಯಾರೋ ಒಬ್ಬೊಬ್ಬರು ಇದ್ರು, ಆ ಊರಿಗೆ ಒಬ್ಬರು ಇವರು ಅಂತ. ಈಗ ಸೌಕಾರ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಆರೋಗ್ಯವಂತಾಗಿರ್ಬೇಕು. ಯಾರು ಆರೋಗ್ಯವಂತಾರೆ ಅವನೇ ದೊಡ್ಡ ಮನುಷ್ಯ, ಅವನೇ ಒಂದು ಸೌಕಾರ. ಅದಕ್ಕೆ ಎಲ್ಲರ ಆಶಯದಿಂದ ಇನ್ನ ಈ ಒಂದು ದೇವರು ಇನ್ನ ಅವ್ರಿಗೆ ಒಳ್ಳೆ ಸ್ಥಾನ ಕೊಟ್ಟು ಬೆಳೆಯಲಿ ಅಂತ ಆಶೀರ್ವದಿಸ್ತಾ ಎಲ್ಲರೂ ಒಂದು ನಮಸ್ಕಾರ.
ಅಲ್ಲೂ
ಅಣ್ಣ, ಎಲ್ರು ಹೋಗಿ.
ಇಲ್ಲ ಹಾಕೋ.
ಒಂದು ಒಳ್ಳೆ ಕೆಲಸ ಏನಂದ್ರಪ್ಪ, ನಮ್ಮ ಹುಸೇನ್ ಅಣ್ಣಕ ಬರ್ತಾರೆ. ಯಾಕಪ್ಪ ಅಂದ್ರೆ ಅವರು ಕರ್ನಾಟಕ ಕರ್ನಾಟಕದಾಗೆ ಹೋರಾಡ್ತಾ ಇದ್ದಾರೆ. ಸೊ ನೀವು ಮುಳ್ಬಾಗ್ಲಾಗ ಇದ್ದು ಇರೋರು ಯಾರೇ ಆಗ್ಲಿ, ಮುಳ್ಬಾಗ್ಲೆ ಅಂತೆಲ್ಲ ಇಡೀ ಕರ್ನಾಟಕ ಎಷ್ಟೇ ಜನ ಇದ್ದೀರೋ ಎಲ್ಲಾರು ನಮ್ಮ ಹುಸೇನ್ ಅಣ್ಣಕ ಸಪೋರ್ಟ್ ಮಾಡ್ಬೇಕಂತ ಕ- ಕೇಳ್ಕೊಂತ ಇದ್ದೀನಿ. ಯಾಕಪ್ಪ ಅಂದ್ರೆ ನನ್ಗೆ ಕನ್ನಡ ಬಂದಿಲ್ಲ ಅಂದ್ರೂ ಕರ್ನಾಟಕದಲ್ಲಿ ಕನ್ನಡನೇ ಮಾತಾಡ್ತೀನಿ. ಸೊ ಬಂದಿಲ್ಲ ಅಂತ ಏನೂ ಇಲ್ಲ, ಬಂದಿಲ್ಲ ಅಂದ್ರೂ ನಾವು ಪ್ರಾಕ್ಟೀಸ್ ಮಾಡ್ಬೇಕು. ಸೊ ಹಂಗಂತ ಹುಸೇನ್ ಅನ್ನೋದು ಎಲ್ಲ ಎಲ್ಲಾದು ನೋಡ್ತಾ ಇರ್ತೀನಿ. ಮತ್ತೆ ಕರ್ನಾಟಕಕ್ಕೆ ಎಷ್ಟು ಹೋರಾಡ್ತಾ ಇದಾರೆ ಅಂತ ಎಲ್ಲಾನು ಗೊತ್ತು. ಹುಸೇನ್ ಅಣ್ಣ, one second, many more happy returns of the day. ಹುಟ್ಟಿದ ಹಬ್ಬ ಶುಭಾಕಾಂಕ್ಷೆಗಳು ಹುಸೇನ್ ಅಣ್ಣಗೆ.
ನಿಮ್ಮ ಮನೆ ಮಗ ಬಿ ವಿ ಭರತ್ ಮಾತಾಡ್ತಿದೀವಿ. ಇವತ್ತು ನಮ್ಮ ಕರವೇ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಹುಸೇನ್ ಅವ್ರ ಬರ್ತಡೇ ಆಗಿರುತ್ತೆ. ಅದ್ರಿಗೆ ನಮ್ಮ ಹೊಸೂರು ಭರತ್ ಅವರಾಗ್ಲಿ, ಬಟರ್ ಮಿಲ್ಕ್ ಮಿನಿ ಬರೋ ಆಗ್ಲಿ ಬಂದಿರ್ತಾರೆ. ಕನ್ನಡಕ್ಕಾಗಿ, ಕನ್ನಡ ಪರವಾಗಿ ಓಡಾಡ್ತಿದ್ದಾರೆ. ಯ- ಪ್ರತಿಯೊಂದು ವಿಡಿಯೋನ ಅವ್ರು ನೋಡ್ತಿರ್ತೀನಿ. ಪ್ರತಿಯೊಂದು ವಿಡಿಯೋದಲ್ಲಿ ಅವ್ರು ಹೇಳೋದಂದ್ರೆ ಏನಂದ್ರೆ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಕಲಿಸಿ, ಕನ್ನಡವನ್ನು ಬೆಳೆಸಿ ಅಂತ. ಇಂಥವ್ರಿಗೆ ನಾವು ಸಪೋರ್ಟ್ ಮಾಡಬೇಕು ಅಂತ ನಾನು ಮನಸ್ಪೂರ್ವಕವಾಗಿ ಕೋರ್ಕೊಂತೀನಿ. Thank you so much bro, ಈ ತರ ಒಂದು ಇದಕ್ಕೆ ಕರೆದಿದ್ದಕ್ಕೆ. Thank you so much bro, Bharat ಅವರೇ ಕರೆದಕ್ಕೆ ಬಂದಿದ್ದಕ್ಕೆ. ಹಾಗೆ ಬಟರ್ ಮಿಲ್ಕ್ ಮಿನಿಯವ್ರಿಗೂ thank you so much ಹೇಳ್ತೀನಿ. ಯಾಕಂದ್ರೆ ಇವರು ಸಹ ರೈತರ ಪರವಾಗಿ ಹೋರಾಡ್ತಿದ್ದಾರೆ. ಒಂದೇ ಒಂದು ಮಾತು ಹೇಳಿದ್ದು, ಹುಸೇನ್ ಅವ್ರ ಬರ್ತಡೇ ಇದೆ, ಹಿಂಗ್ ಬರ್ತಾರೆ ಅಂತ. ಇಲ್ಲ, ಖಂಡಿತ ಬರ್ತೀನಿ ಬ್ರೋ, ಆತರ ಕನ್ನಡಕ್ಕಾಗಿ ಯಾರನ್ನೇ ಆಗ್ಲಿ ಹೋರಾಟ ಮಾಡ್ತಿದ್ರೆ ನಾವು ಖಂಡಿತವಾಗ್ಲೂ ಅವ್ರು ಬರ್ತೀವಿ, ಯಾವ್ದಕ್ಕೆ ಆಗಿ ನಾವು ಬರ್ತೀವಿ ಅಂತ ಹೇಳಿದ್ರು. Thank you so much ಅಂತ ಇಷ್ಟಪಡ್ತೀನಿ ಬ್ರೋ ಹೇಳಕ್ಕೆ. Thank you so much.
ಆಯ್ತಾ? ಬಾರೋ ಸುಕುಮಾರ್.
ಕೇಕ್ ದಯವಿಟ್ಟು ಕಟ್ ಮಾಡ್ಬೇಕು ವಿನಂತಿ.
ಕೇಕ್ ಮೇಲೆ.
ಹುಸೇನ್ ಅವರೇ.
ವಿಡಿಯೋ ಮಾಡ್ತಾರೆ, ಹಿಡ್ಕೊಳ್ಳ ನೀನು.
ಅದು ಎಲ್ಲಿಗೂ.
ರಕ್ಷಣಾ ವೇದಿಕೆಯ ಸನ್ಮಾನ್ಯ ಹುಸೇನ್ ಸಾಹೇಬರ ಒಂದು ಹುಟ್ಟದ ಹಬ್ಬವನ್ನು ಈಗ ಆಚರಣೆ ಮಾಡ್ತಾ ಇದ್ದೀವಿ. ಹುಟ್ಟದ ಹಬ್ಬಗಳನ್ನು ಆಚರಣೆ ಮಾಡಿಕೊಳ್ಳೋದು ಒಂದು ರೀತಿಯ ಅರ್ಥಗರ್ಭಿತವಾಗಿರಬೇಕು. ಇವಾಗ ದೇವರ ಹುಟ್ಟು ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೀವಿ. ಆವಾಗ ಆಚರಣೆ ಮಾಡುವಾಗ, ದೇವರ ಹುಟ್ಟು ಹಬ್ಬಗಳನ್ನ ಆಚರಣೆ ಮಾಡುವಾಗ ಅವರಲ್ಲಿ ಇರುವಂತಹ ಒಳ್ಳೆ ಗುಣವನ್ನ, ಅವರ ಸೇವೆಯನ್ನ ಗುರುತಿಸಿ ನಾವು ಅದನ್ನ ಮೆಲುಕು ಹಾಕುವಂತ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿ ಮಾನ್ಯ ಹುಸೇನ್ ಸಾಹೇಬರು ಈ ಕರ್ನಾ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ರಕ್ಷಣಾ ಅಧ್ಯಕ್ಷರ ಒಂದು ಪದವಿಯನ್ನ ಪಡ್ಕೊಂಡ ಮೇಲೆ ಇದುವರೆಗೂ ಅವರು ನಡ್ಕೊಂಡು ಬಂದಿರುವಂತಹ ಹಾದಿಯನ್ನ ನಾವು ನೋಡಿದ್ದಾದ್ರೆ, ಮೊದಲು ಕರ್ನಾಟಕ ರಕ್ಷಣಾ ವೇದಿಕೆ ಏನು ಅಂತ ಮುಳಬಾಗಿಲಿನಲ್ಲಿ ಯಾರಿಗೂ ಗೊತ್ತೇ ಇರಲಿಲ್ಲ. ಆ ನಿಟ್ಟಿನಲ್ಲಿ ಮಾನ್ಯ ಹುಸೇನ್ ಸಾಹೇಬರು ಪ್ರತಿಯೊಂದು ತಿಂಗಳಿಗೆ, ಪ್ರತಿ ಒಂದೆರಡು ತಿಂಗಳಿಗೆ ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರ ಬಣ ಏನು ಅಂತ ಎತ್ತಿ ಹೇಳಿದ್ದಾರೆ.
ಈಗ ಕರ್ನಾಟಕದಲ್ಲೇ ನಾರಾಯಣಗೌಡರ ಬಣ ತುಂಬಾ ಅತಿ ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ. ಕರ್ನಾಟಕದ ನಾಡು ನುಡಿ ಜಲ ಸಂಸ್ಕೃತಿಗಾಗಿ ಭಾಷೆಗಾಗಿ ತುಂಬಾ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅವರ ಒಂದು ಅಡಿಯಲ್ಲಿ ಮಾನ್ಯ ಹುಸೇನ್ ಸಾಹೇಬರು ಮುಳಬಾಗಿಲು ತಾಲೂಕಿನಲ್ಲಿ ತನ್ನದೇ ಆದ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಕರ್ನಾಟಕ ಮಾತೆಯ ಸೇವೆ, ಭುವನೇಶ್ವರಿ ತಾಯಿಯ ಸೇವೆಯನ್ನ ಯಾರು ನಿಷ್ಪಕ್ಷಪಾತವಾಗಿ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ, ಅವರು ನಿಜಕ್ಕೂ ಅವರು ಮುಂದಿನ ಒಂದು ಜೀವನದಲ್ಲಿ ಒಳ್ಳೆಯ ಗುರಿಯನ್ನು ಸಾಧನೆ ಮಾಡ್ತಾರೆ. ನಾವು ಅಷ್ಟೇ ತಾಯಿಯ ಸೇವೆ, ನಮ್ಮ ಜನ್ಮ ಕೊಟ್ಟ ತಾಯಿಯ ಸೇವೆಯನ್ನ ನಾವು ನಿರಂತರವಾಗಿ ಹೇಗೆ ನಾವು ನೆನೆಸ್ಕೊಳ್ತೀವೋ, ತಾಯಿಯ ಪಾದಗಳಲ್ಲಿ ಸ್ವರ್ಗ ಯಾವ ರೀತಿ ಇದೆಯೋ ಅದೇ ರೀತಿ ಕರ್ನಾಟಕ ಮಾತೆಯ ಕನ್ನಡ ನೆಲ ಜಲ ಸಂಸ್ಕೃತಿಯ ಸೇವೆಯನ್ನು ಮಾಡಿದ ಪ್ರತಿಯೊಬ್ಬ ಕನ್ನಡಿಗರಿಗೆ, ಪ್ರತಿಯೊಬ್ಬ ಕನ್ನಡ ಕಟ್ಟಾಳುಗೆ, ಪ್ರತಿಯೊಬ್ಬ ಕನ್ನಡ ವೀರನಿಗೆ ಆ ಸೇವೆ ಇದ್ದೇ ಇರುತ್ತೆ. ಕನ್ನಡ ಭುವನೇಶ್ವರಿ ತಾಯಿ ಆಶೀರ್ವಾದ ಮಾಡೇ ಮಾಡ್ತಾಳೆ. ಆ ನಿಟ್ಟಿನಲ್ಲಿ ಇವತ್ತು ಮಾನ್ಯ ಹುಸೇನ್ ಸಾಹೇಬರಿಗೆ ಕನ್ನಡ ಭುವನೇಶ್ವರಿ ತಾಯಿ ಒಳ್ಳೆ ಆಶೀರ್ವಾದ ಮಾಡಲಿ, ಒಳ್ಳೆಯ ಆರ ಐಶ್ವರ್ಯ ಕೊಳ್ಳಿ, ಆರೋಗ್ಯ ಕೊಳ್ಳಿ, ಮುಂದಿನ ಜೀವನದಲ್ಲಿ ನಡ್ಕೊಂಡು ಅವರ ಜೀವನವನ್ನು ಸುಖಮಯವಾಗಿ ನಡ್ಕೊಂಡು ಬರೋದಕ್ಕೆ ದೇವರು ಆಶೀರ್ವಾದ ಮಾಡಲಿ. ಮತ್ತೆ ಇನ್ನೊಂದು ಮಾತೇನಪ್ಪ ಅಂತ ಹೇಳಿದ್ರೆ, ನಾವು ಬರೀ ಕನ್ನಡ ನಾಡಿಗೆ, ಕನ್ನಡ ಭಾಷೆಗೆ ಎಲ್ಲ ಸೇವೆ ಮಾಡ್ತಾ ಇರೋದು ಹುಸೇನ್ ಸಾಹೇಬರು. ಮುಳಬಾಗಿಲು ತಾಲೂಕಿನಲ್ಲಿ ಯಾರೇ ಬಡ ಮಕ್ಕಳು ಇರಲಿ, ಯಾರೇ ರೈತರಿರಲಿ, ಯಾವುದೇ ಸಮಸ್ಯೆ ಇರಲಿ, ಯಾವುದೇ ಪುರಸಭೆಯಲ್ಲಿ ಮೊನ್ನೆ ಒಂದು ಸಮಸ್ಯೆ ಬಂತು, ಆ ಪುರಸಭೆಯ ಸಮಸ್ಯೆಯಲ್ಲೂ ಸಹ ತಾವು ಭಾಗವಹಿಸಿ ಅಲ್ಲಿ ಒಂದು ಸ್ಟ್ರೈಕರ ಮುಷ್ಕರದಲ್ಲಿಯೂ ಸಹ ಭಾಗವಹಿಸಿದ್ದಾರೆ. ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ತನ್ನ ಒಂದು ಪಾತ್ರವನ್ನು ನೆರವೇರಿಸಿಕೊಂಡು ಪಾತ್ರದಿಂದ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾರಾಯಣಗೌಡರು ಯಾವ ರೀತಿ ಕೋಲಾರ ಕರ್ನಾಟಕ ರಾಜ್ಯದಲ್ಲಿ ಹೆಸರು ಪಡ್ಕೊಂಡಿದ್ದಾರೆ, ಅದೇ ರೀತಿ ಕರ್ನಾಟಕದಲ್ಲಿ ಮತ್ತು ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ಮುಳಬಾಗಿಲು ತಾಲೂಕಿನಲ್ಲಿ ಸನ್ಮಾನ್ಯ ಹುಸೇನ್ ಸಾಹೇಬರು ಒಳ್ಳೆಯ ಹೆಸರು ಪಡ್ಕೋಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ. ನಾವು ಯಾವಾಗಲೂ ನಿಮ್ಮ ಒಂದು ಸಪೋರ್ಟ್ಗಾಗಿ, ನಿಮ್ಮ ಹಿನ್ನೆಲೆಯಾಗಿ ನಾವು ಸಿದ್ಧವಾಗಿದ್ದೀವಿ. ನಾನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಈ ಕರ್ನಾಟಕ ರಕ್ಷಣಾ ವೇದಿಕೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಅದೇ ರೀತಿ ಕನ್ನಡ ಭುವನೇಶ್ವರಿ ತಾಯಿಯ ಬಾವುಟವನ್ನು ಹಿಡಿದು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಮುಂದ ಮುಂದೆ ಬಂದಿರುವ ನಾನು ಮೊಟ್ಟ ಮೊದಲಿಗೆ ಹೆಬ್ಬಡಿಯಲ್ಲಿ ಕನ್ನಡ ಬಾವುಟವನ್ನು ಹಿಡಿದು ಗಡಿಭಾಗದಲ್ಲಿ, ಗಡಿಭಾಗದ ಮೂಡಲ ಬಾಗಿಲದ ಒಂದು ಹೆಬ್ಬಡಿಯ ಆಂಧ್ರ ಗಡಿಭಾಗದಿಂದ ಬಂದಿರುವ ನಾನು ಇದುವರೆಗೂ ಸಹ ನಾನು ಇರೋವರೆಗೂ ನಿರಂತರವಾಗಿ ನನ್ನ ರಕ್ತ ದೇಹದಲ್ಲಿ ರಕ್ತ ಇರುವವರೆಗೂ, ನನ್ನ ದೇಹದಲ್ಲಿ ಪ್ರಾಣ ಇರುವವರೆಗೂ ನಾನು ಕನ್ನಡ ಭುವನೇಶ್ವರಿ ತಾಯಿಯ ಸೇವೆ ಮಾಡ್ತೀನಿ, ಕನ್ನಡಕ್ಕಾಗಿ ಹೋರಾಡ್ತೀನಿ, ಕನ್ನಡ ನೆಲ ಜಲ ಸಂಸ್ಕೃತಿಗಾಗಿ ನಾನು ದುಡಿತೀನಿ ಅಂತೇಳಿ ಹೇಳ್ತಾ, ಅದೇ ರೀತಿ ಮಾನ್ಯ ಹುಸೇನ್ ಸಾಹೇಬರಿಗೂ ಸಹ ನಾನು ಒಂದು ಆಶೀರ್ವಾದ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಅವ್ರಿಗೂ ನಾನು ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ, ನೀವು ಬರೀ ಕನ್ನಡನೇ ಅಲ್ಲ, ನಮ್ಮ ಸಮಾಜದಲ್ಲಿರುವಂತಹ ಕುಂದು ಕೊರತೆಗಳು ಏನಿದೆ, ಸಾಮಾನ್ಯ ಜನರಿಗೆ ಏನು ನ್ಯಾಯ ದೊರಕಿಸ್ಕೊಡ್ಬೇಕು, ಆ ನ್ಯಾಯವನ್ನು ಸಹ ತಾವು ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಪರ ಪ್ರಾರ್ಥನೆ ಮಾಡ್ಕೊಳ್ತಾ, ಇಷ್ಟು ಜನ ನಿಮ್ಮ ಎಲ್ಲ ಫಾಲೋವರ್ಸ್ ಇದ್ದಾರೆ, ಅವರು ಅವರು ಸಹ ಅವರ ಒಂದು ಸಹಕಾರ ನಿಮ್ಗಿರುತ್ತೆ, ಅವರ ಒಂದು ಬೆಂಬಲ ಇರುತ್ತೆ. ಧೈರ್ಯವಾಗಿ ನೀವು ಮುನ್ನುಗ್ಗಿ ನಿಮ್ಮ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ ನಿಮ್ಮಲ್ಲಿ ಪ್ರಾರ್ಥಿಸುತ್ತಾ, ದೇವರಲ್ಲಿ ನಿಮ್ಗೆ ಒಳ್ಳೆ ಆಹಾರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತದೆ. ಜೈ ಭುವನೇಶ್ವರಿ.
ರಮೇಶ್.